ಮಧ್ಯಾಹ್ನವೇ ಬೆಂಗಳೂರಿಗೆ ಕಾಲಿಟ್ಟಿದ್ದ ಮಳೆರಾಯ ಹತ್ತಾರು ನಿಮಿಷ ಸುರಿದು ಮರೆಯಾಗಿದ್ದ. ಆದರೆ ಸಂಜೆ ಆಗ್ತಿದ್ದಂತೆ ಮತ್ತೆ ಬಂದ ವರುಣ ಅಬ್ಬರಿಸಿ ಬೊಬ್ಬಿರಿದಿದ್ದಾನೆ. ಮಳೆಯ ಒಂದೇ ಹೊಡೆತಕ್ಕೆ ರಸ್ತೆಗಳೇ ಮಾಯವಾಗಿದ್ವು. ಅಷ್ಟಕ್ಕೂ ಬೆಂಗಳೂರಿನಲ್ಲಿ ಇನ್ನೆಷ್ಟು ದಿನ ಮಳೆ ಬರುತ್ತೆ? ಸೂರ್ಯನ ದರ್ಶನ ಯಾವಾಗ ಆಗುತ್ತೆ? ಅದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಗ್ರೇಟರ್ ಬೆಂಗಳೂರು ಅಂತ ಬೆಂಗಳೂರು ವಾಟರ್ ಬೆಂಗಳೂರು ಆಗೋಗಿದೆ. ಗ್ರೇಟರ್ ಬೆಂಗಳೂರು ಅಂತ ಬೆಂಗಳೂರು ವಾಟರ್ ಬೆಂಗಳೂರು ಆಗೋಗಿದೆ.
ಆಗ 10-15 ನಿಮಿಷದಿಂದ ನಿಂತಿದ್ದೀನಿ. ನೀರು ಹೊಡೆದ್ಬಿಟ್ಟು ಸ್ಟಾರ್ಟ್ ಆಗ್ತಾ ಇಲ್ಲ. ಈ ಪಾರ್ಟಿ ನೀರು ಬಂದರೆ ಎಲ್ಲಿ?
ರಸ್ತೆ ಯಾವುದೋ ಫುಟ್ಪಾತ್ ಯಾವುದೋ ಅನ್ನೋದೇ ಗೊತ್ತಾಗ್ತಿಲ್ಲ. ರಸ್ತೆಯಲ್ಲಿ ನೀರು ಹೇಗೆ ಭೋರ್ಗರೆಯುತ್ತಿದೆ ನೋಡಿ. ಸಂಜೆ ಸುರಿದ ಮಳೆ ಬೆಂಗಳೂರಿನ ಹಲವು ರಸ್ತೆಗಳನ್ನ ಕಾಲುವೆಗಳಂತೆ ಮಾಡಿತ್ತು. ಆಫೀಸ್ ಕೆಲಸ ಮುಗಿಸಿ ಮನೆಗೆ ಹೊರಟವರು ರಸ್ತೆಯಲ್ಲೇ ಹೈರಾಣಾಗಿದ್ರು. ಮಧ್ಯಾಹ್ನ ಅಬ್ಬರ, ಸಂಜೆ ಆಗ್ತಿದ್ದಂತೆ ಆರ್ಭಟ. ಮಳೆರಾಯನ ಆಟ, ಬೆಂಗಳೂರಿಗರು ಹೈರಾಣ. ಬೆಂಗಳೂರಿನಲ್ಲಿ ಕಳೆದ 3 ದಿನಗಳಿಂದಲೂ ಸಂಜೆ ಆಗ್ತಿದ್ದಂತೆ ಮಳೆರಾಯ ಒಂದು ವಿಸಿಟ್ ಹಾಕಿ ಹೋಗ್ತಿದ್ದ. ಆದ್ರೆ ಇಂದು ಮಧ್ಯಾಹ್ನವೇ ನಗರಕ್ಕೆ ಕಾಲಿಟ್ಟಿದ್ದ ವರುಣ ಅಬ್ಬರಿಸಿ ಮತ್ತೆ ಮರೆಯಾಗಿದ್ದ. ಆದರೆ ಸಂಜೆ ಆಗ್ತಿದ್ದಂತೆ ಮತ್ತೊಮ್ಮೆ ಪ್ರತ್ಯಕ್ಷನಾದ ಮಳೆರಾಯ ಭೋರ್ಗರೆದಿದ್ದಾನೆ. Corporation Circle, KR Market, Shantinagar, Richmond Town, Majestic, Rajajinagar, Malleshwaram, Vijayanagar, Vidhana Soudha ಸೇರಿದಂತೆ ನಗರದ ಹಲವೆಡೆ ಜೋರು ಮಳೆಯಾಗಿತ್ತು. ಸಂಜೆ ಮಳೆ ಬರ್ತಿದ್ದಂತೆ ಕೆಲಸ ಮುಗಿಸಿ ಮನೆಗೆ ಹೊರಟವರು ರಸ್ತೆಯಲ್ಲೇ ಪರದಾಡಿದ್ರು. ಅದರಲ್ಲೂ ಶಾಂತಿನಗರ ಬಳಿಯ ರಿಚ್ಮಂಡ್ ಮುಖ್ಯ ರಸ್ತೆಯಲ್ಲೇ ನೀರು ಭೋರ್ಗರೆಯುತ್ತಿತ್ತು. ಇದರಿಂದ ಬೈಕ್ ಸವಾರರು ಪರದಾಡಿದ್ರು.
ಗ್ರೇಟರ್ ಬೆಂಗಳೂರು ಅಂತ ಬೆಂಗಳೂರು ವಾಟರ್ ಬೆಂಗಳೂರು ಆಗೋಗಿದೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ಕಳೆದ ಹಲವು ದಿನಗಳಿಂದ ಸುರಿತಾ ಇರ್ತಕ್ಕಂಥ ಮಳೆಯಿಂದಾಗಿ ಜನಸಾಮಾನ್ಯರು, ವಾಹನ ಸವಾರರು ಹಣ್ಣುಗಾಯಿ ನೀರ್ಗಾಯಿ ಆಗಿದ್ದಾರೆ. ನನಗೆ ಸದ್ಯಕ್ಕೆ ಪರಿಸ್ಥಿತಿ ತೋರ್ತಾ ಹೋಗ್ತೀನಿ. ಬೆಂಗಳೂರಿನ ಒಂದು ಪ್ರಮುಖ ರಸ್ತೆ ಏನು ಬ್ರಿಗೇಡ್ MG road ರಸ್ತೆ ಬಳಿ ಬರ್ತಕ್ಕಂಥ ರಿಚ್ಮಂಡ್ ಟೌನ್ ಮುಖ್ಯ ರಸ್ತೆಯ ಒಂದು ದುಸ್ಥಿತಿಯನ್ನ ನೀವೀಗ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ನಿಜ ಕೂಡ ಇದು ರಸ್ತೆ ಅನ್ನೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಆ ರೀತಿಯಾಗಿ ಪರಿಸ್ಥಿತಿ ಇಲ್ಲಿ ಮಾರ್ಪಾಡಾಗಿದೆ. ಆ ಸರೋವರದ ರೀತಿ ನೀರಿಲ್ಲಿ ದುಮ್ಮಿಕ್ಕಿ ಹರಿತಾ ಇದೆ. ಆ ಒಳಚರಂಡಿ ನೀರು ಮಿಶ್ರಿತ ಆಗಿ ಮಳೆ ನೀರು ರಸ್ತೆ ಮೇಲೆ ಯಾವ ರೀತಿಯಾಗಿ ಭೀಕರವಾಗಿ ಹರಿತಾ ಇದೆ ಅನ್ನೋದನ್ನ ನೀವೀಗ ಗಮನಿಸ್ತಾ ಇದ್ದಾರೆ. ನಿಜ ಕೂಡ ವಾಹನ ಸವಾರರು ಅಕ್ಷರಶಃ ಪರದಾಟ ಮಾಡ್ತಾ ಇದ್ದಾರೆ.
ಇನ್ನು ಇದೇ ರಸ್ತೆಯಲ್ಲಿ ಸಾಗ್ತಿದ್ದ ಆಟೋ ಗುಂಡಿಗೆ ಬಿದ್ದು ಕೆಟ್ಟು ನಿಂತಿತ್ತು. ಸರ್ಕಾರದ ವಿರುದ್ಧ ಆಟೋ ಚಾಲಕ ಆಕ್ರೋಶ ಹೊರಹಾಕಿದ್ದ.
ರೋಡ್ಗಳು ಸರಿ ಇಲ್ಲ, ನೀರು ರೋಡಲ್ಲೇ ಬರುತ್ತೆ, ನಮಗೆ ಹಿಂಗೆ ತೊಂದರೆ ಆಗುತ್ತೆ, ಏನು ಮಾಡೋಕ್ಕಾಗ್ತದೆ? ಆಗ 10-15 ನಿಮಿಷದಿಂದ ನಿಂತಿದ್ದೀನಿ, ನೀರು ಹೊಡೆದ್ಬಿಟ್ಟು ಸ್ಟಾರ್ಟ್ ಆಗ್ತಾ ಇಲ್ಲ. ಈ ಪಾರ್ಟಿ ನೀರು ಬಂದರೆ ಎಲ್ಲಿ ಗಾಡಿ ಓಡಿಸೋದು? ಆಗ್ತಾ ಇಲ್ಲ, ತುಂಬ ಆಯ್ತಾ ಇದೆ. ಏನು ಮಾಡೋಣ? ರೋಡು ಚರಂಡಿ ಎಲ್ಲ ರೆಡಿ ಮಾಡಿದ್ರೆ ಹೋಗ್ತದೆ ನೀರು ಚರಂಡಿ ಒಳಗೆ. ರೋಡು ಹಳ್ಳ ಇದೆ, ಚರಂಡಿಗೆ ನೀರು ಹೋಗ್ತಾ ಇಲ್ಲ. ಸುಮ್ಮನೆ ತೊಂದರೆ ಜನಗಳಿಗಷ್ಟೇ, ಇನ್ನೇನು ಇಲ್ಲ.
ಬೆಂಗಳೂರಿನಲ್ಲಿ ನಾಳೆಯೂ ಕೂಲ್ ಕೂಲ್ ವೆದರ್. ಸಿಲಿಕಾನ್ ಸಿಟಿಯಲ್ಲಿ ನಾಳೆಯೂ ಮಳೆಯ ಮುನ್ಸೂಚನೆ. 3 ದಿನದಿಂದ ಬೆಂಗಳೂರಿನಲ್ಲಿ ಠಿಕಾಣಿ ಹೂಡಿರೋ ಮಳೆರಾಯ ನಾಳೆಯೂ ಎಂಟ್ರಿ ಕೊಡ್ತಾನೆ ಅನ್ನೋ ಸುಳಿವು ಸಿಕ್ಕಿದೆ. ನಾಳೆಯೂ ಇದೇ ವಾತಾವರಣ ಇರಲಿದೆ ಎಂದಿರೋ ಹವಾಮಾನ ಇಲಾಖೆ ಸೆಪ್ಟೆಂಬರ್ 5ರ ಬಳಿಕ ಬೆಂಗಳೂರಿನಲ್ಲಿ ಸೂರ್ಯನ ದರ್ಶನ ಆಗಲಿದೆ ಅಂತ ಹೇಳಿದೆ. ಇನ್ನು ನಾಳೆಯೂ ಮಲೆನಾಡು ಹಾಗೂ ಕರಾವಳಿ ಭಾಗಕ್ಕೆ ಯೆಲ್ಲೋ ಅಲರ್ಟ್ ನೀಡಲಾಗಿದೆ.
ಬೆಂಗಳೂರಿನಲ್ಲಿ ಇವತ್ತು ಮತ್ತು ನಾಳೆಗೆ ಈ ಒಂದು ವಾತಾವರಣ ಮುಂದುವರಿಬೋದು. ಮುಂದೆ ಸೆಪ್ಟೆಂಬರ್ 5ರಿಂದ ಸೆಪ್ಟೆಂಬರ್ 9ರವರೆಗೆ ಒಂದು ಸ್ವಲ್ಪ ಬಿಸಿಲು ಬೀಳೋ ಸಾಧ್ಯತೆ ಐತಿ ಬೆಂಗಳೂರಿನಲ್ಲಿ. ಆವಾಗ ಮಳೆ ಪ್ರಮಾಣ ಕಡಿಮೆ ಆಗ್ಬೋದು, ಬಿಸಿಲು ಕಡಿಮೆ ಆಗುತ್ತಾ ಮತ್ತು ಮೋಡನೂ ಕಡಿಮೆ ಆಗುವ ಸಾಧ್ಯತೆ ಐತಿ 2 ದಿವಸ ನಂತರ ಬೆಂಗಳೂರಿನಲ್ಲಿ.
ಇನ್ನೊಂದೆರಡು ದಿನ ಬೆಂಗಳೂರಲ್ಲಿ ಇದೇ ರೀತಿ ವಾತಾವರಣ.
ಸೆಪ್ಟೆಂಬರ್ 3, 4ರಂದು ಮಳೆ ಕೆಲವು ಕಡೆ ಮಳೆ ಆಗ್ಬೋದು ಬೆಂಗಳೂರಿನಲ್ಲಿ. ಇದರಿಂದ ಉಷ್ಣತೆಯೂ ಕಡಿಮೆ ಆಗುತ್ತೆ.
ಬೆಂಗಳೂರಿನ ಪಾಲಿಗೆ ಸಂಜೆ ಅತಿಥಿಯಂತೆ ಆಗಿರೋ ಮಳೆರಾಯ 4 ದಿನಗಳಿಂದಲೂ ಚಾಚೂ ತಪ್ಪದೆ ಬಂದು ಹೋಗ್ತಿದ್ದಾನೆ. ನಾಳೆಯೂ ಮಳೆ ಸಾಧ್ಯತೆ ಇದ್ದು ಗುಂಡಿ ಬಿದ್ದ ರಸ್ತೆಗಳಲ್ಲಿ ಸಂಚರಿಸುವಾಗ ಸವಾರರು ಎಚ್ಚರಿಕೆ ವಹಿಸಬೇಕಿದೆ. ಲಕ್ಷ್ಮೀ ನರಸಿಂಹ, TV9, Bengaluru.